VehaanOrganicx ಅಗ್ರಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರೈತನ ಬದುಕಿಗೆ ನಿಜವಾದ ಮಾಹಿತಿ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ. ನಾನು ನಿಮ್ಮ ವಿಹಾನ್ ಕಿರಣ್ ಕುಮಾರ. ಇಂದು ನಾವು ಮಾತನಾಡಲಿರುವ ವಿಷಯ ಪ್ರತಿಯೊಬ್ಬ ರೈತನು ಕಡ್ಡಾಯವಾಗಿ ತಿಳಿಯಬೇಕಾದ ಸರ್ಕಾರದ ಅತ್ಯಂತ ಉಪಯುಕ್ತ ಯೋಜನೆ, ಕೃಷಿ ಯಾಂತ್ರೀಕರಣ ಯೋಜನೆ, ಅಂದರೆ Farm Machinery Implement Subsidy Scheme. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದರೆ ಯಾವ ಯಂತ್ರಕ್ಕೆ ಎಷ್ಟು ಸಬ್ಸಿಡಿ, ಹೊಸ ಅಪ್ಡೇಟ್ ಏನು, ಯಾರು ಅರ್ಹರು, ಹೇಗೆ ಅರ್ಜಿ ಹಾಕಬೇಕು, ಯಾಕೆ ಕೆಲವರಿಗೆ ಸಬ್ಸಿಡಿ ಸಿಗುತ್ತಿಲ್ಲ, ಎಲ್ಲವೂ ಕ್ಲಿಯರ್ ಆಗುತ್ತದೆ. ಈ ಯೋಜನೆ ಅಂದ್ರೆ ಏನು? ರೈತ ಬಂಧುಗಳೇ, ಕೃಷಿಯಲ್ಲಿ ಕಾರ್ಮಿಕರ ಕೊರತೆ, ಖರ್ಚು ಹೆಚ್ಚಳ, ಸಮಯದ ಸಮಸ್ಯೆ, ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೃಷಿ ಯಾಂತ್ರೀಕರಣ ಯೋಜನೆ ಜಾರಿಗೆ ತಂದಿದೆ. ಈ ಯೋಜನೆಯಡಿ tractor, power tiller, rotavator, cultivator, sprayer, seeder, harvester, planter ಹಾಗೂ ಇನ್ನೂ ಅನೇಕ ಯಂತ್ರಗಳಿಗೆ ಸರ್ಕಾರ ಸಬ್ಸಿಡಿ ನೀಡುತ್ತದೆ. ರೈತರಿಗೆ ಇದರ ಉಪಯೋಗ ಏನು? ನೇರವಾಗಿ ಹೇಳ್ತೀನಿ. ಈ ಯೋಜನೆ ರೈತನಿಗೆ ಲಾಭದ ಲಾಭ. ಕೆಲಸ ವೇಗವಾಗಿ ಮುಗಿಯುತ್ತದೆ. ಕಾರ್ಮಿಕರ ಅವಲಂಬನೆ ಕಡಿಮೆ. ಉತ್ಪಾದನಾ ವೆಚ್ಚ ಕಡಿಮೆ. ಸಮಯ ಉಳಿವು. ಬೆಳೆ ಗುಣಮಟ್ಟ ಉತ್ತಮ. ಉದಾಹರಣೆ, ಟ್ರಾಕ್ಟರ್ ಇದ್ದರೆ ಐದು ದಿನದ ಕೆಲಸ ಒಂದು ದಿನಕ್ಕೆ. ಪವರ್ ಸ್ಪ್ರೇಯರ್ ಇದ್ದರೆ ಔಷಧಿ ಸಮವಾಗಿ ಬೀಳುತ್ತದೆ. ಇದರಿಂದ ರೈತನ ಲಾಭ ಹೆಚ್ಚುತ್ತದೆ. ಯೋಜನೆಯ ಪ್ರಗತಿ ಹೇಗಿದೆ? ಕರ್ನಾಟಕದಲ್ಲಿ ಕಳೆದ ಕೆಲವು ವರ್ಷಗಳಲ್ಲಿ ಲಕ್ಷಾಂತರ ರೈತರು ಸಾವಿರಾರು ಯಂತ್ರೋಪಕರಣಗಳನ್ನು ಸಬ್ಸಿಡಿಯಲ್ಲಿ ಖರೀದಿಸಿದ್ದಾರೆ. ಸರ್ಕಾರ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಕೃಷಿ ಯಾಂತ್ರೀಕರಣಕ್ಕೆ ಖರ್ಚು ಮಾಡುತ್ತಿದೆ. ಗ್ರಾಮ ಮಟ್ಟದಲ್ಲಿ farmer groups, custom hiring centres check ಮೂಲಕವೂ ಯಂತ್ರಗಳು ಲಭ್ಯ. ಈ ಯೋಜನೆಯ ಹೊಸ ಅಪ್ಡೇಟ್, ಲೇಟೆಸ್ಟ್ ಅಪ್ಡೇಟ್, ಇದು ತುಂಬಾ ಮುಖ್ಯವಾಗಿ ಕೇಳಿ. ಈಗ ಎಲ್ಲ ಅರ್ಜಿಗಳು ಫ್ರೂಟ್ಸ್ ಪೋರ್ಟಲ್ ಮೂಲಕ. ಟಿಪ್ಸ್ ಕಡ್ಡಾಯ. ಆಧಾರ್, ಬ್ಯಾಂಕ್ ಲಿಂಕ್ ಇಲ್ಲದಿದ್ದರೆ ಸಬ್ಸಿಡಿ ಇಲ್ಲ. ಇನ್ನೊಂದು ಅಪ್ಡೇಟ್, ಕೆಲ ಯಂತ್ರಗಳಿಗೆ ಸಬ್ಸಿಡಿ ಪರ್ಸೆಂಟ್ ಬದಲಾಗಿದೆ. ಸಣ್ಣ ಅಂಚಿನ ರೈತರಿಗೆ ಹೆಚ್ಚು ಪ್ರಾಧಾನ್ಯ. ಮಹಿಳಾ ರೈತರಿಗೆ ಹೆಚ್ಚುವರಿ ಪ್ರಾಮುಖ್ಯತೆ. ಕೆಲವು ಯಂತ್ರಗಳಿಗೆ ಹೆಚ್ಚು ಸಬ್ಸಿಡಿ. ಎಷ್ಟು ಸಬ್ಸಿಡಿ ಸಿಗುತ್ತದೆ? ಸಾಮಾನ್ಯವಾಗಿ ನಲವತ್ತು ಪರ್ಸೆಂಟ್ರಿಂದ ಐವತ್ತು ಪರ್ಸೆಂಟ್ ಸಬ್ಸಿಡಿ. ಸಣ್ಣ ಅಂಚಿನ ರೈತರಿಗೆ ಐವತ್ತು ಪರ್ಸೆಂಟ್ವರೆಗೆ, ಸ್ಟಸ್ಟ್ ರೈತರಿಗೆ ಅರವತ್ತು ಪರ್ಸೆಂಟ್ವರೆಗೆ ಯಂತ್ರದ ಪ್ರಕಾರ.
ಗಮನಿಸಿ, ಪ್ರತಿ ಯಂತ್ರಕ್ಕೆ ಗರಿಷ್ಠ ಮಿತಿ ಸೀಲಿಂಗ್ ಇರುತ್ತದೆ. ಯಾರು ಅರ್ಹರು? ಈ ಯೋಜನೆಗೆ ಅರ್ಹರು ಕರ್ನಾಟಕದ ರೈತರು. ಕೃಷಿ ಭೂಮಿ ಹೊಂದಿರಬೇಕು. ಫ್ರೂಟ್ಸ್ನಲ್ಲಿ ನೋಂದಣಿ ಇರಬೇಕು. ಬ್ಯಾಂಕ್ ಖಾತೆ ಆಧಾರ್ ಲಿಂಕ್ ಆಗಿರಬೇಕು. ಅರ್ಹರಲ್ಲ: ಕೃಷಿ ಭೂಮಿ ಇಲ್ಲದವರು, ದಾಖಲೆಗಳಲ್ಲಿ ಹೆಸರು ಮಿಸ್ಮ್ಯಾಚ್ ಇರುವವರು. ಬೇಕಾಗುವ ದಾಖಲೆಗಳು. ಅರ್ಜಿಗೆ ಬೇಕಾಗುವ ದಾಖಲೆಗಳು: ಆಧಾರ್ ಕಾರ್ಡ್, ಭೂ ದಾಖಲೆ, ರಿಟ್ಸ್ ಪಹಣಿ, ಬ್ಯಾಂಕ್ ಪಾಸ್ಬುಕ್, ಫ್ರೂಟ್ಸ್ ನೋಂದಣಿ ಸಂಖ್ಯೆ, ಮೊಬೈಲ್ ನಂಬರ್. ಇವಿಷ್ಟು ಇದ್ದರೆ ಸಾಕು. ಅರ್ಜಿ ಹಾಕುವ ವಿಧಾನ. ರೈತ ಬಂಧುಗಳೇ, ಅರ್ಜಿಗೆ ಎರಡು ಮಾರ್ಗಗಳಿವೆ. ಒಂದು ಆಫ್ಲೈನ್, ರೈತ ಸಂಪರ್ಕ ಕೇಂದ್ರ ರಸ್ಕ್, ತಾಲೂಕು ಕೃಷಿ ಇಲಾಖೆ. ಎರಡು ಆನ್ಲೈನ್, ಫ್ರೂಟ್ಸ್ ಪೋರ್ಟಲ್ ಮೂಲಕ. ಯಂತ್ರ ಆಯ್ಕೆ, ಅರ್ಜಿ ಸಲ್ಲಿಕೆ, ಅರ್ಜಿಯ ನಂತರ ಅಧಿಕಾರಿಗಳ ಪರಿಶೀಲನೆ, ಅನುಮೋದನೆ, ಯಂತ್ರ ಖರೀದಿ, ಸಬ್ಸಿಡಿ ಹಣ ಡೆಬಿಟ್ ಮೂಲಕ ಖಾತೆಗೆ. ಸಬ್ಸಿಡಿ ಬರದೇ ಇರೋದಕ್ಕೆ ಕಾರಣ? ಬಹುತೇಕ ರೈತರಿಗೆ ಸಮಸ್ಯೆ ಏನಂದ್ರೆ ಫ್ರೂಟ್ಸ್ ಅಪ್ಡೇಟ್ ಮಾಡಿಲ್ಲ, ಬ್ಯಾಂಕ್ ಖಾತೆ ಲಿಂಕ್ ಇಲ್ಲ, ತಪ್ಪು ಯಂತ್ರ ಆಯ್ಕೆ, ದಾಖಲೆಗಳಲ್ಲಿ ಹೆಸರು ತಪ್ಪು. ಇವು ಸರಿಪಡಿಸಿದರೆ ಸಬ್ಸಿಡಿ ಖಂಡಿತ ಬರುತ್ತದೆ. ಕೊನೆಯ ಮಾತು. ರೈತ ಬಂಧುಗಳೇ, ಕೃಷಿ ಯಾಂತ್ರೀಕರಣ ಯೋಜನೆ ಇದು ಐಶ್ವರ್ಯ ಅಲ್ಲ, ಅವಶ್ಯಕತೆ. ಇಂದಿನ ಕೃಷಿಯಲ್ಲಿ ಯಂತ್ರ ಇಲ್ಲದ ರೈತ ನಾಳೆ ಹಿಂದೆ ಬೀಳ್ತಾನೆ. ನಮಸ್ಕಾರ ರೈತ ಬಂಧುಗಳೇ, ನಾನು ನಿಮ್ಮ ವಿಹಾನ್ ಕಿರಣ್ ಕುಮಾರ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ನೀಡಲಾಗಿದೆ. ಅದನ್ನು ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಅನ್ನು ನೇರವಾಗಿ ಅಲ್ಲಿಯೇ ಸೇರಿಸಬಹುದು. ಇನ್ನಷ್ಟು ವಿವರಗಳಿಗಾಗಿ ದಯವಿಟ್ಟು ಆ ಲಿಂಕ್ ಅನ್ನು ಸಂಪರ್ಕಿಸಿ. ಇಷ್ಟೊಂದು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಜೊತೆಗೆ ಇರುತ್ತೀರಿ ಎಂದರೆ ದಯವಿಟ್ಟು ವಿಡಿಯೋವಿಗೆ ಲೈಕ್ ಕೊಡಿ, VehaanOrganicx ಅಗ್ರಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮ್ಮ ಕೃಷಿ ಸಮುದಾಯವನ್ನು ಮತ್ತಷ್ಟು ಬಲಪಡಿಸುತ್ತದೆ. ಜೈ ಕೃಷಿ, ಜೈ ರೈತ.